ಹಲೋ ಸ್ನೇಹಿತರೆ, ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿ ಸಿ ಎಮ್ ಹಾಸ್ಟೆಲ್ಗಳನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಾಹಿತಿಯನ್ನು ನೀಡಿದ್ದೇವೆ. ಆದ್ದರಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಸ್ಕ್ರೀನ್ ಮೇಲೆ ತೋರಿಸ್ತಿರುವ ಹಾಗೆ ಇದಕ್ಕೆ ಯಾರ್ಯಾರು ಅರ್ಜಿ ಸಲ್ಲಿಸಬಹುದಪ್ಪ ಅಂತಂದರೆ ನೋಡಿ, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಲ್ಲಿ ಹೊಸದಾಗಿ ಪ್ರವೇಶ ಬಯಸುವ ಪ್ರವರ್ಗ ಒಂದು, ಪ್ರವರ್ಗ two A, two B, three A, three B, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯಗಳಿಗೆ ಸೇರಿದ ವಿದ್ಯಾರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಸ್ನೇಹಿತರೆ. ನೋಡಿ, ಅರ್ಜಿನ ಎಲ್ಲಿ ಸಲ್ಲಿಸಬೇಕಪ್ಪ ಅಂತಂದರೆ ನೋಡಿ, ವೆಬ್ಸೈಟ್ ಲಿಂಕ್ನ ಆಲ್ರೆಡಿ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೂಲಕ ನೀವು ಅರ್ಜಿ ಸಲ್ಲಿಸಬಹುದು. ಹಾಗೂ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ನೋಡಿ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಪ್ಪ ಅಂದರೆ ನಿಮ್ಮ ತಾಲೂಕು ಮಟ್ಟದ ಬಿ ಸಿ ಎಮ್ ಆಫೀಸಿಗೆ ಹೋಗಿ ಭೇಟಿಯಾಗಬಹುದು ಸ್ನೇಹಿತರೆ. ನೋಡಿ, ನಾನು ಮ್ಯಾನ್ಯುವಲ್ ಆಗಿ ಹೇಳ್ತೀನಿ ಬನ್ನಿ. ನೋಡಿ, ಅಫಿಷಿಯಲ್ ವೆಬ್ಸೈಟ್ನ ಈ ರೀತಿಯಾಗಿ ಓಪನ್ ಮಾಡಿಕೊಳ್ಬೇಕು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಲ್ಲ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಈ ರೀತಿಯಾಗಿ ಓಪನ್ ಆಗುತ್ತೆ ಸ್ನೇಹಿತರೆ. ನೋಡಿ, ಓಪನ್ ಆದ ನಂತರ ನೀವು ಪ್ರೀ ಮೆಟ್ರಿಕ್, ಪೋಸ್ಟ್ ಮೆಟ್ರಿಕ್ ಅಂತ ಇದೆ, ನೀವು ನೋಡಬಹುದು ಸ್ಕ್ರೀನ್ ಮೇಲೆ. ನೋಡಿ, ಪ್ರ ಇವಾಗ ಪ್ರೆಸೆಂಟು ಪ್ರೀ ಮೆಟ್ರಿಕ್ ಓಪನ್ ಆಗಿದೆ ಸ್ನೇಹಿತರೆ. ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಓಪನ್ ಆಗಿದೆ. ನೀವು ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಗಿತ್ತಪ್ಪ ಅಂದರೆ ಕಂಪಲ್ಸರಿ ಎಸ್ ಎಸ್ ಪಿ ಅಕೌಂಟ್ ಇರಲೇಬೇಕು ಸ್ನೇಹಿತರೆ. ಅಕೌಂಟ್ ಇರಲಿಲ್ಲಪ್ಪ ಅಂದರೆ ಮೊದಲು ಅಕೌಂಟ್ನ ಕ್ರಿಯೇಟ್ ಮಾಡಿಕೊಳ್ಳಿ. ಎಸ್ ಎಸ್ ಪಿ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡ್ರೆ ಮಾತ್ರ ಪ್ರೀ ಮೆಟ್ರಿಕ್ ಆಗಲಿ ಪೋಸ್ಟ್ ಮೆಟ್ರಿಕ್ ಆಗಲಿ ಅರ್ಜಿ ಸಲ್ಲಿಸಬೇಕು ಬರುತ್ತದೆ. ನೋಡಿ, ನಾನು ನಿಮಗೆ ಮ್ಯಾನ್ಯುವಲಾಗಿ ತೋರಿಸ್ತಿದ್ದೀನಿ. ಅಕೌಂಟ್ ಇಲ್ಲಪ್ಪ ಅಂದರೆ ನೋ ಅಂತ ಕೊಡಿ, ನೀವು ಅಕೌಂಟ್ ಓಪನ್ ಮಾಡಬೇಕಾಗುತ್ತೆ ಮೊದಲು. ನಾನು ನಿಮಗೆ ತೋರಿಸುವ ಸಲುವಾಗಿ ನೋ ಅಂತ ಕೊಟ್ಟು ಅಕೌಂಟ್ ಕ್ರಿಯೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋ ಅಂತ ಕೊಡಿ ಸ್ನೇಹಿತರೆ. ನೋ ಅಂತ ಕೊಟ್ಟಾಗ ನಿಮಗೆ ಆಧಾರ್ ಕಾರ್ಡ್ ನಂಬರು ಮತ್ತು ಇನ್ನಿತರ ಡೀಟೇಲ್ಸು, ನಿಮ್ಮ mobile number, email I D, ಈ ಥರ ಎಲ್ಲ ಡೀಟೇಲ್ಸ್ ಕೇಳುತ್ತೆ. ನೀಟಾಗಿ ತುಂಬಿಕೊಳ್ಳಿ. ತುಂಬಿಕೊಂಡ ನಂತರ ನೀವು ಎಸ್ ಎಸ್ ಪಿ I ಡಿನ ಅಂದರೆ ಎಸ್ ಎಸ್ ಪಿ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಳ್ಳಿ. ನೋಡಿ, ಈ ರೀತಿಯಾಗಿ ಅಕೌಂಟ್ ಕ್ರಿಯೇಟ್ ಮಾಡುವ ಓಪನ್ ಆಗುತ್ತೆ. ಈ ರೀತಿ ಕ್ಲಿಕ್ ಮಾಡಿದ ನಂತರ ನೋ ಅಂತ ಕೊಟ್ಟಾಗ ಈ ರೀತಿಯಾಗಿ ಓಪನ್ ಆಗುತ್ತದೆ. ಏನೇನು ಕೇಳುತ್ತೆ ಸ್ನೇಹಿತರೆ ಅದೆಲ್ಲವನ್ನು ಫಿಲ್ ಮಾಡಿಕೊಂಡು ಐ ಡಿನ ಕ್ರಿಯೇಟ್ ಮಾಡಿಕೊಳ್ಳಿ, ಅಂದರೆ ಎಸ್ ಎಸ್ ಪಿ ಅಕೌಂಟನ್ನ ಕ್ರಿಯೇಟ್ ಮಾಡಿಕೊಳ್ಳಿ. ನಾನು ಡೈರೆಕ್ಟ್ ಕ್ರಿಯೇಟ್ ಮಾಡಿದ್ದೀನಿ, ಆದ್ದರಿಂದ ಇದನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ಇದನ್ನು ಕ್ರಿಯೇ ಕ್ರಿಯೇಟ್ ಮಾಡಿಕೊಂಡು ನಂತರ ಕಂಟಿನ್ಯೂ ಮಾಡಿಕೊಳ್ಬೇಕು. ನೋಡಿ, ಇದನ್ನು ಕ್ರಿಯೇಟ್ ಮಾಡಿಕೊಂಡ ನಂತರ ಮೊದಲಿಂದ ಓಪನ್ ಮಾಡಿಕೊಳ್ಳಿ. ನೋಡಿ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಇನ್ನೊಂದು ಸಾರಿ ಓಪನ್ ಮಾಡಿಕೊಂಡು ಅಪ್ಲೈ ಮೇಲೆ ಕ್ಲಿಕ್ ಮಾಡಿಕೊಂಡು ಕ್ಲಿಕ್ ಮಾಡಿಕೊಂಡ ನಂತರ ನೀವು ಇವಾಗ I D create ಮಾಡಿಕೊಂಡಿರ್ತೀರಲ್ಲ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ನಂತರ ನೀವು ನಿಮ್ಮ I D ನಂಬರ್ನ ಹಾಕಿಕೊಳ್ಬೇಕು ಸ್ನೇಹಿತರೆ. ಅಂದರೆ S S P I D number ಮತ್ತು ಪಾಸ್ವರ್ಡ್ನ ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ.
ನೋಡಿ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ನಿಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತದೆ. ಇದರಲ್ಲಿ ಎಲ್ಲ ಆಪ್ಷನ್ಗಳು ಇರ್ತವೆ ಸ್ನೇಹಿತರೆ. ಅಲ್ಲಿ ಅಪ್ಲೈ ಫಾರ್ ಹಾಸ್ಟೆಲ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಸ್ಟೂಡೆಂಟ್ ಕನ್ಸೆಂಟ್ ಅಂತಿದೆಯಲ್ಲ, ಇವೆರಡನ್ನು ಕ್ಲಿಕ್ ಮಾಡಿಕೊಳ್ಬೇಕು ಸ್ನೇಹಿತರೆ. ನೋಡಿ, ಒಂದನ್ನು ಕ್ಲಿಕ್ ಮಾಡಿಕೊಂಡ್ರೆ ಸಬ್ಮಿಟ್ ಆಗೋದಿಲ್ಲ, ಎರಡನ್ನು ಕ್ಲಿಕ್ ಮಾಡಿಕೊಂಡು ನೀವು ಮುಂದುವರಿಸಬೇಕಾಗುತ್ತದೆ ಸ್ನೇಹಿತರೆ. ನೋಡಿ, ಮೊದಲು ಒಂದನ್ನು ಕ್ಲಿಕ್ ಮಾಡಿಕೊಳ್ಳಿ, ನಂತರ ಇನ್ನೊಂದನ್ನು ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡ ನಂತರ ನಿಮಗೆ ಮೇನ್ ಇವಾಗ ಅಪ್ಲಿಕೇಶನ್ ಹಾಕೋದು ಓಪನ್ ಆಯಿತು ಸ್ನೇಹಿತರೆ. ಟೋಟಲ್ ನಾಲ್ಕು ಸ್ಟೆಪ್ಗಳು ಇರ್ತವೆ ಸ್ನೇಹಿತರೆ. ನಾಲ್ಕು ಸ್ಟೆಪ್ನ ನೀವು ಕ್ಲಿಯರಾಗಿ ತುಂಬಿಕೊಳ್ಬೇಕು. ಒಂದೊಂದು ಸ್ಟೆಪ್ ತುಂಬಿಕೊಂಡ ನಂತರ ಒಂದೊಂದು ಓಪನ್ ಆಗುತ್ತವೆ ಸ್ನೇಹಿತರೆ. ನೋಡಿ, ಮೊದಲ ಸ್ಟೆಪ್ನಲ್ಲಿ ಏನೇನು ಇರುತ್ತಪ್ಪ ಅಂತಂದರೆ ಸ್ಟಡಿ ಸಂಬಂಧಪಟ್ಟ ಹಾಗೆ ಕ್ಯಾಸ್ಟು ಮತ್ತು ಪರ್ಸ್ನಲ್ ಡೀಟೇಲ್ಸ್ ಅಂದರೆ email I D, mobile number ಮತ್ತು ಅಡ್ರೆಸ್ಸು, ಇದು ಫಸ್ಟ್ನೇ ಸ್ಟೆಪ್ನಲ್ಲಿ ಇರುತ್ತೆ. ಸೆಕೆಂಡ್ ಸ್ಟೆಪ್ನಲ್ಲಿ ಏನೇನು ಇರುತ್ತಪ್ಪ ಅಂತಂದರೆ ಸ್ಟೂಡೆಂಟ್ ಅಕಾಡೆಮಿಕ್ ಡೀಟೇಲ್ಸ್ ಅಂದರೆ ನಿಮ್ಮ ಎಜುಕೇಷನ್ ಸಂಬಂಧಪಟ್ಟ ಹಾಗೆ ಸೆಕೆಂಡ್ ಸ್ಟೆಪ್ನಲ್ಲಿ ಇರುತ್ತೆ ಸ್ನೇಹಿತರೆ. ನೋಡಿ, ಸೆಕೆಂಡ್ ಸ್ಟೆಪ್ ಪೂರ್ತಿ ತುಂಬಿದ ನಂತರ ಮೂರನೇ ಸ್ಟೆಪ್ ಓಪನ್ ಮಾಡಿಕೊಳ್ಬೇಕಾಗುತ್ತೆ. ಮೂರನೇ ಸ್ಟೆಪ್ನಲ್ಲಿ ಏನೇನು ಇರುತ್ತಪ್ಪ ಅಂದರೆ ನೀವು ಹಾಸ್ಟೆಲ್ ಲಿಸ್ಟ್ ಅಂದರೆ ನೀವು ಯಾವ್ಯಾವ ಹಾಸ್ಟೆಲ್ಗೆ ಎಲಿಜಿಬಲ್ ಇರ್ತೀರಾ, ಅಂದರೆ ನಿಮ್ಮ ನಿಯರೆಸ್ಟ್ ಹಾಸ್ಟೆಲ್ಗಳು ಯಾವ್ಯಾವ ಇದ್ದಾವೆ, ನೀವು ಯಾವ್ಯಾವ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅದನ್ನು ಓಪನ್ ಮಾಡಿಕೊಳ್ಳಬೇಕಾಗುತ್ತೆ. ನಾನು ಮೊದಲನೇ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಿ ನಂತರ ಮೊದಲು ನಿಮ್ಮ ರಿಲಿಜನ್ ಕೇಳುತ್ತೆ, ರಿಲಿಜನ್ ಸೆಲೆಕ್ಟ್ ಮಾಡಿ. ಕ್ಯಾ ಮತ್ತು ಕ್ಯಾಟಗರಿ ಕೇಳುತ್ತೆ, ನೀವು ಯಾವ ಕ್ಯಾಟಗರಿ ಸೆಲೆಕ್ಟ್ ಮಾಡಿದ್ರೆ ಕ್ಯಾಟಗರಿ ಸೆಲೆಕ್ಟ್ ಮಾಡಿಕೊಳ್ಳಿ. ಸೆಟ್ಟಿಂಗ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡ ನಂತರ ಆರ್ ಡಿ ನಂಬರ್ ಕೇಳುತ್ತೆ ಸ್ನೇಹಿತರೆ, ಆರ್ ಡಿ ನಂಬರ್ನ ಎಂಟರ್ ಮಾಡಿಕೊಳ್ಬೇಕು. ಹಾಗೂ ಕೆಳಗಡೆ ನಿಮ್ಮ ಡೀಟೇಲ್ಸ್ ಬಂದಿರುತ್ತೆ, ಯಾವ್ಯಾವ ಡೀಟೇಲ್ಸ್ ಬಂದಿರೋದಿಲ್ಲ ಅದನ್ನು ಕೆಳಗಡೆ ಎಡಿಟ್ ಅಂತ ಕ್ಲಿಕ್ ಮಾಡಿಕೊಂಡು ಎಲ್ಲ ಡೀಟೇಲ್ಸನ್ನು ತುಂಬಿಕೊಳ್ಬೇಕು. ತುಂಬಿಕೊಂಡ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎಲ್ಲವೂ ತುಂಬಿಕೊಂಡ ನಂತರ ಮೂಲಗಡೆ ನೆಕ್ಸ್ಟ್ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಾನು ಅಪ್ಲಿಕೇಶನ್ ಹಾಕಿಕೊಳ್ತಾ ಇಲ್ಲ, ನಿಮಗೆ ತೋರಿಸುವ ಸಲುವಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಆದ್ದರಿಂದ ನಾನು ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ನೀಟಾಗಿ ಒಂದೊಂದು ತುಂಬಿಕೊಂಡು ತುಂಬಿಕೊಂತ ಕಂಪ್ಲೀಟ್ ಮಾಡಿ. ಒಂದೊಂದು ಸ್ಟೆಪ್ನ ಕಂಪ್ಲೀಟ್ ಮಾಡಿಕೊಂಡ ನಂತರ ಸೆಕೆಂಡ್ ಸ್ಟೆಪ್ ಓಪನ್ ಆಗುತ್ತೆ. ನೋಡಬಹುದು, ಈ ಎಲ್ಲ ಸ್ಟೆಪ್ನ ಪೂರ್ತಿಯಾಗಿ ತುಂಬಿದ ನಂತರ ನಿಮಗೆ ಫೈನಲ್ ಆಗಿ ಪ್ರಿವ್ಯೂ ಅಂತ ಕೇಳ್ತಾರೆ ಸ್ನೇಹಿತರೆ. ನಾಲ್ಕನೇ ಸ್ಟೆಪ್ನಲ್ಲಿ ಪ್ರಿವ್ಯೂ ಆ್ಯಂಡ್ ಫೈನಲ್ ಸಬ್ಮಿಟ್ ಅಂತಿದೆಯಲ್ಲ, ಒಂದು ಸಾರಿ ಎಲ್ಲವನ್ನು ನೋಡಿಕೊಂಡು ಫೈನಲ್ ಸಬ್ಮಿಟ್ ಮಾಡಿಕೊಳ್ಬೇಕಾಗುತ್ತೆ. ಆದ್ದರಿಂದ ಕ್ಲಿಯರಾಗಿ ತುಂಬಿಕೊಳ್ಳಿ. ತುಂಬಿಕೊಂಡ ನಂತರ ಫೈನಲ್ ಸಬ್ಮಿಟ್ ಆದ ನಂತರ ಅಕ್ನಾಲಜ್ಮೆಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಕ್ನಾಲಜ್ಮೆಂಟ್ನ ಡೌನ್ಲೋಡ್ ಮಾಡಿಕೊಳ್ಳಬೇಕು. ಅದ ನಂತರ ನೀವು ಕೆಲವು ದಿನಗಳ ನಂತರ ಇದನ್ನು ಸ್ಟೇಟಸ್ ಚೆಕ್ ಮಾಡಿಕೊಳ್ಬೋದು. S S P application status ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಟೇಟಸ್ನ ಚೆಕ್ ಮಾಡಿಕೊಳ್ಳಬೋದು. ನಿಮಗೇನಾದರೂ ಅಪ್ಲಿಕೇಶನ್ ಹಾಕಲು ಗೊತ್ತಾಗಲಿಲ್ಲಪ್ಪ ಅಂದರೆ ಕಮೆಂಟ್ ಮಾಡಿ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ ಸ್ನೇಹಿತರೆ. ಧನ್ಯವಾದಗಳು, ಶುಭವಾಗಲಿ.